ತಂದ ಬಾಡಿನಿಂದ.
ರಘುವೀರ ಮನೆಗೆ ಬರ್ಲಿಲ್ವೇನೆ? ರೇಣುಕಾ, ರಘುವೀರ ಮನೆಗೆ ಬರ್ಲಿಲ್ವೇನೆ?
ಇಲ್ಲ ರೀ, ವರ್ಕ್ಶಾಪಲ್ಲಿ ಅದೇನು ಕೆಲಸ ಇದೆಯೋ ಏನೋ. ಪಾಪ ನನ್ನ ಮಗ ತನ್ನ ವಿದ್ಯಾಭ್ಯಾಸನೆಲ್ಲ ಬಿಟ್ಟು ಈ ಮನೆಗೋಸ್ಕರ ಎಷ್ಟು ಶ್ರಮ ಪಡ್ತಿದ್ದಾನಲ್ವಾ.
ನಿಜ ರೇಣುಕಾ, ರಘುವೀರ ವರ್ಕ್ಶಾಪ್ನ ದುಡಿದು ಹಣ ಸಂಪಾದನೆ ಮಾಡದೆ ಹೋಗಿದ್ರೆ ನಮ್ಮ ದಿಲೀಪನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತೋಗ್ತಾ ಇತ್ತು. ತನ್ನ ಅಣ್ಣನ ಶಿಕ್ಷಣಕ್ಕೋಸ್ಕರ ಹಗಲು ರಾತ್ರಿ ದುಡಿಯುವ ರಘುವೀರ ನಿಜಕ್ಕೂ ದಿಲೀಪನಿಗೆ ಆದರ್ಶ ಬಂಧುವಾಗಿದ್ದಾನೆ.
ಅಪ್ಪ, ಅಪ್ಪ,
ಓ ದಿಲೀಪ ಬಾರೋ.
ಅಪ್ಪ, ನಿಮ್ಮ ಆಸೆಯಂತೆ ನಾನು BA first ಕ್ಲಾಸಲ್ಲಿ ಪಾಸ್ ಮಾಡಿದ್ದೀನಿ ಅಪ್ಪ. ನನಗೆ ಆಶೀರ್ವಾದ ಮಾಡಿ ಅಪ್ಪ.
ಸಂತೋಷ ಕಣ. ಏಯ್ ದಿಲೀಪ, ಅಮ್ಮನಿಗೂ ನಮಸ್ಕಾರ ಮಾಡ್ಕೊಳ.
ಹೇಳಿ ಅಪ್ಪ. ಆಗ್ಲಿ ಅಪ್ಪ. ಅಮ್ಮ, ನಾನು BA first ಕ್ಲಾಸಲ್ಲಿ ಪಾಸ್ ಮಾಡಿದ್ದೀನಿ, ನನಗೆ ಆಶೀರ್ವಾದ ಮಾಡಿ ಅಮ್ಮ.
ನಿನಗೆ ಸಕಲ ಸೌಭಾಗ್ಯವೂ ಸಿಗಂಗಾಗ್ಲಿ, ನೀನು ಅನ್ಕೊಂಡಿರೋದು ಎಲ್ಲ ನೆರವೇರಲಿ ಅಂತೂ ಪೂಜೆ ಮಾಡೋ ಆ ತುಳಸಿ ಮಾತೆ ಕರುಣಿಸ್ಬಿಟ್ಲು. ಸದ್ಯ ನೀನು ಅನ್ಕೊಂಡ ಹಾಗೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದಲ್ಲ, ನನಗಿನ್ನೇನು ಬೇಡ ಕಣ. ನೀನು ಚೆನ್ನಾಗಿ ಓದಿ ದೊಡ್ಡವನಾಗಿ ಒಂದು ಒಳ್ಳೆ ಕೆಲಸ ಸಿಕ್ಕಿ ಈ ಮನೆಗೆ ಆಸರೆ ಆಗಬೇಕು ಅನ್ನಿದ್ದೆ ನನ್ನ ಕನಸು. ಅದು ಇವತ್ತಕ್ಕೆ ನೆರವೇರ್ತು ಕಣೋ. ಇನ್ನ ನಿನ್ನ ಕೆಲಸ ಸಿಕ್ಕಿ ನಮ್ಮ ಮನೆಗೆ ಯಾವ ತೊಂದರೆನೂ ಆಗದಿರೋ ಹಾಗೆ ನೀನು ನೋಡ್ಕೋಬೇಕು.
ಆಗ್ಲಿ ಅಮ್ಮ.
ಶಕೀಲಾ, ಶಕೀಲಾ ಬಾಮ್ಮ ಇಲ್ಲಿ.
ಬಂದೆ.
ನಿಮ್ಮಣ್ಣ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನೆ ಕಣಮ್ಮ.
ಓ ಹೌದಾ?
ಹೌದು ಕಣೆ.
ಏನಣ್ಣ? ಹೌದು, ನೀನ್ ನಿಜವಾಗ್ಲೂ ಓದಿ ಪಾಸ್ ಆದ್ಯಾ ಅಥವಾ ಕಾಪಿ ಗಿಪಿ ಹೊಡೆದು ಏನಾದ್ರೂ ಪಾಸ್ ಆದ್ಯಾ ಅಂತ?
ಏ ಕಳ್ಳಿ, ನಾನು ಯಾಕೆ ಕಾಪಿ ಹೊಡೆದು ಪಾಸ್ ಆಗಲಿ? ಹಗಲು ರಾತ್ರಿ ಕಷ್ಟಪಟ್ಟು ಓದಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದೀನಿ ಕಣೆ. ನಿಂತರ ಕಾಪಿ ಹೊಡೆದು 10ನೇ ಕ್ಲಾಸಲ್ಲಿ ನಾನೇನು ಅಸಲ ಫೇಲ್ ಆಗಿಲ್ಲ ಕಣೆ.
ಅಪ್ಪ ನೋಡಪ್ಪ ಅಣ್ಣನ ಚೇಷ್ಟೆ.
ಸುಮ್ಮನಿರಮ್ಮ ಸಕಿಲ, ನಿಮ್ಮ ಅಣ್ಣ ಯಾವಾಗಲೂ ತಮಾಷೆ ಮಾಡ್ತಾನೆ ನೋಡು.
ಹ್ಮ್ ಹ್ಮ್
ನಿಮ್ಮಣ್ಣ ಪಾಸ್ ಆಗಿರೋದಕ್ಕೆ ದೇವ್ರ ಮುಂದೆ ದೀಪ ಹಚ್ಚು.
ಹೌದಮ್ಮ, ಹೋಗಿ ದೇವ್ರ ಮುಂದೆ ದೀಪ ಹಚ್ಚೋದಲ್ದೆ ಅವನ್ಗೆ ಯಾವ ಸಿಹಿ ಊಟ ಬೇಕೋ ಅದನ್ನ ಕೇಳಿ ಮಾಡಿ ಬಡಿಸು.
ಸರಿ ಸರಿ ಆಯ್ತು, ಹಾಗೆ ಆಗ್ಲಿ.
ಯಾರು ಕೇಳಲ್ಲ.
ಅಮ್ಮ, ಅಮ್ಮ,
ಬಾಪ ರಘು.
ರಘು, ನಿಮ್ಮಣ್ಣ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನೆ ಕಣೋ.
ಹೌದಾ ಅಣ್ಣ? ಕಂಗ್ರ್ಯಾಚುಲೇಷನ್ಸ್ ಅಣ್ಣ. ಅಂದಾಗೆ ಯಾವ ಕ್ಲಾಸಲ್ಲಿ ಪಾಸ್ ಆಗಿದ್ಯಾ?
ರಘು, ತಂದೆ ತಾಯಿಗಳ ಆಶೀರ್ವಾದದಿಂದ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗಿದ್ದೀನಿ ಕಣ.
ಅಣ್ಣ, ಹಾಗಾದ್ರೆ ಇನ್ನೆರಡು ವರ್ಷ ನಿನ್ನ ವಿದ್ಯಾಭ್ಯಾಸನ ಮುಂದುವರಿಸಿ MAನು ಕಂಪ್ಲೀಟ್ ಮಾಡ್ಬಿಡೋಣ.
ಬೇಡ ರಘು, ಇನ್ನು ಮುಂದೆ ನನ್ನ ತಂದೆ ತಾಯಿಗಳಿಗೆ ಹೆಚ್ಚಿನ ಹೊರೆ ಕೊಡಲು ನನಗಿಷ್ಟ ಇಲ್ಲ ಕಣ. ಇನ್ನು ಮುಂದೆ ಯಾವುದಾದ್ರೂ ಒಂದು ಕೆಲಸ ಹುಡಿಕೊಂಡು ಈ ಮನೆಗೆ ಆಧಾರ ಸ್ತಂಭವಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣ.
ಹೌದಪ್ಪ, ನೀನು ಈ ಮನೆಗೆ ಆಸರೆ ಆಗ್ಬೇಕು ಅನ್ನೋದೇ ನನ್ನ ಆಸೆ. ನೋಡು, ಈ ರಘು ಈ ಮನೆಗೋಸ್ಕರ ತನ್ನ ವಿದ್ಯಾಭ್ಯಾಸನೇ ಬಿಟ್ಟು ನಿನಗೆ ಇಷ್ಟು ವರ್ಷ ಸಹಾಯ ಮಾಡ್ಕೊಂಡು ಬಂದ. ದಿಲೀಪ, ನಾನು ನಿನ್ನ ಹತ್ರ ಒಂದು ಮಾತು ಕೇಳ್ತೀನಿ, ನಡೆಸ್ಕೊಡ್ತೀಯೇನೋ?
ಅಮ್ಮ, ನನ್ನ ಹತ್ರ ಯಾಕಮ್ಮ ರಿಕ್ವೆಸ್ಟ್ ಮಾಡ್ಕೊತಾ ಇದೀಯಾ? ಅದೇನು ಅಂತ ಆಜ್ಞೆ ಮಾಡಮ್ಮ. ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಲ್ವೇನಮ್ಮ? ಅಮ್ಮ, ನನ್ನ ಯಾಕಮ್ಮ ನನ್ನ ಮೇಲೆ ಸಂಶಯ ಪಡ್ಕೋತೀಯ? ಅಮ್ಮ, ಅದೇನು ಕೇಳಮ್ಮ, ಕೇಳು.
ಅದೇನೂ ಇಲ್ಲ ಕಣೋ, ಇಷ್ಟು ವರ್ಷ ನಿನ್ನ ಹೋದಿಗೆ ರಘು ಹೇಗೆ ಸಹಾಯ ಮಾಡಿದ್ನೋ ಹಾಗೇ ಅವನು ಹೋದು ಪೂರ್ತಿ ಆಗೋವರೆಗೂ ನೀನು ಅವನಿಗೆ ಹಣ ಸಹ ಮಾಡ್ತೀನಿ ಅಂತ ನನಗೆ ಮಾತು ಕೊಡು.
ಆಗ್ಲಿ ಅಮ್ಮ, ಈ ನಿಮ್ಮ ಪಾದ ಸಾಕ್ಷಿ ರಘು ನಿಮ್ಮ ಮಾತನ್ನ ಖಂಡಿತ ನೆರವೇರಿಸ್ಕೊಡ್ತೀನಿ. ಈಗ ನಿಮಗೆ ಸಂತೋಷನಮ್ಮ?
ಈ ಮಾತು ಸತ್ಯನೇನಪ್ಪ?
ನಿಜವಾಗ್ಲು ನಿಮ್ಮ ಹಣೆ ಸತ್ಯನಮ್ಮ.
ಏಯ್, ಯಾಕೆ ಸುಮ್ಮನೆ ನನ್ನ ಮಗನ ಪೀಡಿಸ್ತಾ ಇದೀಯಾ? ನೋಡು, ಕೊಟ್ಟ ಭಾಷೆಗೆ ತಪ್ಪೋನಲ್ಲ ನನ್ನ ದಿಲೀಪ. ತನ್ನ ಬೆನ್ನಿಂದ ಬಿದ್ದವರ ಹಿತಚಿಂತನೇನು ಈತ ನಮಗಿಂತಲೂ ಚೆನ್ನಾಗಿ ನಿರ್ವಹಿಸ್ತಾನೆ ಅಂದ್ಮೇಲೆ ತುತ್ತು ಕೂಳಿನ ಜೀವಿಗಳಾದ ನಮಗೇಕೆ ಬೇಕು ಈ ಕಾರಬಾರ? ಸುಮ್ಮನೆ ಬಾಯಿ ಮುಚ್ಕೊಂಡು ಇರಬಾರ್ದಾ?
ಅಲ್ಲ ರೀ, ನಾನು ನನ್ನ ಮಗನ ಹತ್ರ ಕೇಳೋದ್ರಲ್ಲಿ ತಪ್ಪೇನ್ರಿ ಇದೆ? ಆದ್ರೂ ಮಕ್ಕಳು ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದ್ದೆ. ಈಗ ಮಕ್ಕಳು ದೊಡ್ಡವರಾದ್ರಲ್ಲ, ನೀವು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಿದ್ದೀರಾ? ಮಕ್ಳ ಹತ್ರ ಏನು ಕೇಳಲೇಬಾರ್ದಾ? ಅಯ್ಯೋ, ನನ್ನ ಮಗನ ನಾನು ಕೇಳಿದೆ, ನೀವ್ಯಾಕೆ ಕೋಪ ಮಾಡ್ಕೋತೀರಾ?
ನೋಡೆ, ಇವೆಲ್ಲ ಮಾತಾಡಬಾರ್ದು. ನೋಡು, ದೇವರಿದ್ದಾನೆ, ಎಲ್ಲ ಒಳ್ಳೇದಾಗತ್ತೆ. ನೀನ್ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು.
ನಾನು ಬಾಯಿ ಮುಚ್ಕೊಂಡು
ಶಕ್ಕು, ಶಕೀಲ, ಬಾರೆ ಇಲ್ಲಿ.
ಏನಣ್ಣ?
ನಮ್ಮ ಅಣ್ಣನ ಮದುವೆ ಆದ್ಮೇಲೆ ಈ ನನ್ನ ಪುಟ್ಟ ತಂಗಿ ಮದುವೆನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀನಿ.
ಏನಣ್ಣ ನೀನು ಇಷ್ಟು ಬೇಗ ನಾನು ಮದುವೆ ಮಾಡಿ ಕಳಿಸ್ಬೇಕು ಅನ್ಕೊಂಡಿದ್ದೀರಾ? ಮದುವೆ ಬಗ್ಗೆ ಎಲ್ಲ ಮಾತಾಡಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಆ ಕಳ್ಳಿ.
ಏ ರಘು, ನಮ್ಮ ಸಕು ನಾಚ್ಕೊಂಡಷ್ಟು ತುಂಬಾ ಮುದ್ದ ಕಾಣಿಸ್ತಾಳೆ ಕಣ.
ಏಯ್, ಸುಮ್ಮನೆ ಯಾಕೆ ಅವಳ ರೇಗಿಸ್ತೀರಾ? ಬಾಯಿ ಮುಚ್ಕೊಂಡು ಇರ್ಬಾರ್ದಾ? ರೇಣುಕ, ಇಂಥ ಮುತ್ತಿನಂತ ಮಕ್ಳೆತ್ತ, ರೇಣುಕ, ಇಂಥ ಮುತ್ತಿನಂತ ಮಕ್ಳೆತ್ತ ನೀನೇ ಪುಣ್ಯವಂತ ಕಣೆ. ಇಂಥ ಪುಣ್ಯವಂತ ಮಕ್ಕಳಿಗೆ ನಾನ್ ತಂದೆ ಆದ್ನಲ್ಲ, ನಾನೇ ಭಾಗ್ಯವಂತ. ನಿಜಕ್ಕೂ ನಮ್ಮ ಸಂಸಾರ ಆನಂದ ಸಾಗರ.
ಹೌದು ಅಣ್ಣ, ನಮ್ ಸಂಸಾರ ಆನಂದ ಸಾಗರನೇ.
ಹೌದು.
ಹೌದಪ್ಪ, ನಿಜಕ್ಕೂ ನಮ್ಮ ಸಂಸಾರ ಆನಂದ ಸಾಗರಪ್ಪ.
ಹೌದಣ್ಣ, ನಿಜಕ್ಕೂ ನಮ್ಮ ಸಂಸಾರ ಆನಂದ ಸುಖ ಸಾಗರ.